ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಸಕ್ಕರೆನಾಡು ಸತೀಶ್. ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮ್ಮ Sumukh E solution YouTube ಚಾನಲ್ಗೆ ಸುಸ್ವಾಗತ. KAS ಪರೀಕ್ಷೆಯ ಇತಿಹಾಸ ವಿಶೇಷ ಸರಣಿಯ ಮತ್ತೊಂದು ಇತಿಹಾಸ ವಿಷಯದ ಸೆಷನ್ಗೆ ನಾನು ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಸೊ ಈ ಒಂದು ಘಟ್ಟದಲ್ಲಿ ನಾವು ಹಳೆಯ ಶಿಲಾಯುಗದ ವಿಧಗಳು ಮತ್ತು ಅಲ್ಲಿ ಬರ್ತಕ್ಕಂತಹ ವಿಶೇಷತೆಗಳ ಬಗ್ಗೆ ಮಾತಾಡೋಣ. ಕಳೆದ ಒಂದು ಸೆಷನ್ನಲ್ಲಿ ನಾವು ಹಳೆಯ ಶಿಲಾಯುಗ, ಹಳೆಯ ಶಿಲಾಯುಗದ ಮಾನವನ ಲಕ್ಷಣಗಳು ಮತ್ತು ಹಳೆಯ ಶಿಲಾಯುಗದಲ್ಲಿ ಮಾನವ ಶಿಲೆಗಳನ್ನು ಯಾವ ರೀತಿ ಬಳಸ್ತಾ ಅಥವಾ ಯಾವ ಶಿಲೆಯನ್ನು ಬಳಸಿ ಆಯುಧಗಳನ್ನು ತಯಾರಿಸ್ತಾ ಇದ್ದ, ಮಾನವ ಬಳಸಿದಂತಹ ಪ್ರಾಚೀನ ಶಿಲಾ ಆಯುಧ ಯಾವುದು ಎಲ್ಲರ ಬಗ್ಗೆ ತಿಳ್ಕೊಂಡಿದ್ವಿ. ಸೊ ಈ ಒಂದು ತರಗತಿಯಲ್ಲಿ ನಾವು ಹಳೆಯ ಶಿಲಾಯುಗದ ವಿವಿಧ ವಿಧಗಳ ಬಗ್ಗೆ ಮಾತನಾಡೋಣ. ಸೊ ನಾನು ಲಾಸ್ಟಲ್ಲಿ ಒಂದು ಹಿಂಟ್ ಕೊಟ್ಟಿದ್ದೆ ಕೊನೆಯ ಕ್ಲಾಸಲ್ಲಿ, ಹಳೆ ಶಿಲಾಯುಗವನ್ನು ಮೂರು ಭಾಗಗಳಾಗಿ ವಿಂಗಡಣೆ ಮಾಡಿದ್ದೀವಿ ನಾವು ಅಂತ. ಯಾವ್ಯಾವುದು? ಹಳೆ ಶಿಲಾಯುಗವನ್ನು ಮೊದಲ ಭಾಗ ಕೆಳ ಹಳೆಯ ಶಿಲಾಯುಗ, ಕೆಳ ಹಳೆಯ ಶಿಲಾಯುಗ. ಎರಡನೇದು ಮಧ್ಯ ಹಳೆಯ ಶಿಲಾಯುಗ, ಮಧ್ಯ ಹಳೆಯ ಶಿಲಾಯುಗ. ಮೂರನೇದು ಮೇಲು ಹಳೆಯ ಶಿಲಾಯುಗ ಅಂತೇಳಿ, ಮೇಲು ಹಳೆಯ ಶಿಲಾಯುಗ. ಸೊ ನೋಡಿ, ಇದನ್ನು ಏನಂತ ಕರೆದ್ವಿ? Lower Palaeolithic, middle Palaeolithic, upper Palaeolithic ಅಂತೇಳಿ ಇದರ ಒಂದು ವಿಭಾಗವನ್ನು ಗಮನಿಸ್ತೀವಿ. ಸೊ ಇಲ್ಲಿ ನಾವು ತಿಳ್ಕೊಬೇಕಾಗಿರೋದು ಏನು ಅಂತಂದರೆ, ಇದ್ರ ಕ್ರಾನಾಲಜಿನೂ ಗೊತ್ತಿರಬೇಕು. ಒಟ್ಟಾರೆ ಹಳೆಯ ಶಿಲಾಯುಗದ ಕಾಲಾವಧಿ ಎಷ್ಟು ಅಂತ ಹೇಳಿದೆ, 2 ಮಿಲಿಯನ್ ವರ್ಷಗಳಿಂದ 10,000 BCE ವರೆಗಿನ ಕಾಲವನ್ನು ಹಳೆಯ ಶಿಲಾಯುಗದ ಕಾಲ ಅಂತೇಳಿ ಕರೆದಿದ್ವಿ. ಈಗ ಈ ಹಳೆಯ ಶಿಲಾಯುಗದಲ್ಲಿ ಮತ್ತೆ ಮೂರು ವಿಧ ಮಾಡ್ತಾ ಇದ್ದೀವಿ: ಕೆಳ ಹಳೆಯ ಶಿಲಾಯುಗ, ಮಧ್ಯ ಹಳೆಯ ಶಿಲಾಯುಗ, ಮೇಲು ಹಳೆಯ ಶಿಲಾಯುಗ. ಇದರ ಕ್ರಾನಾಲಜಿ ಏನು? ಸೊ ಕೆಳ ಹಳೆಯ ಶಿಲಾಯುಗದ ಕ್ರಾನಾಲಜಿ ಏನು ಅಂತ ಹೇಳಿದ್ರೆ, 2 ಮಿಲಿಯನ್ ವರ್ಷಗಳಿಂದ 2 ಮಿಲಿಯನ್ ವರ್ಷಗಳಿಂದ 50,000 BCE, 50,000 BCE ಈ ಕಾಲಘಟ್ಟವನ್ನು ಕೆಳ ಹಳೆಯ ಶಿಲಾಯುಗ ಅಂತ ಕರಿತೀವಿ. ಸೊ ನೆಕ್ಸ್ಟು 50,000 BCEಯಿಂದ 50,000 BCEಯಿಂದ 20,000 BCE ವರೆಗಿನ ಕಾಲವನ್ನು, ಸಾಮಾನ್ಯ ಶಕಪೂರ್ವ 50,000 BCEಯಿಂದ 20,000 BCE ಕಾಲಘಟ್ಟವನ್ನು ಮಧ್ಯ ಹಳೆಯ ಶಿಲಾಯುಗ ಅಂತ ಕರಿತೀವಿ. ಸೊ ನೆಕ್ಸ್ಟು 20,000 BCEಯಿಂದ 10,000 BCE ವರೆಗಿನ ಕಾಲವನ್ನು, 10,000 BCE ವರೆಗಿನ ಕಾಲವನ್ನು ನಾವು ಮೇಲು ಹಳೆಯ ಶಿಲಾಯುಗ ಅಂತೇಳಿ ಗುರುತಿಸ್ತಾ ಹೋಗ್ತೀವಿ. ಸೊ ಇದಿಷ್ಟು ಹಳೆಯ ಶಿಲಾಯುಗದ ವಿವಿಧ ವಿಧಗಳ ಕಾಲಘಟ್ಟ: ಕೆಳ ಹಳೆಯ ಶಿಲಾಯುಗದ ಕಾಲಘಟ್ಟ, ಮಧ್ಯ ಹಳೆಯ ಶಿಲಾಯುಗದ ಕಾಲಘಟ್ಟ ಮತ್ತು ಮೇಲು ಹಳೆಯ ಶಿಲಾಯುಗದ ಕಾಲಘಟ್ಟದ ಬಗ್ಗೆ ತಿಳ್ಕೊಂಡು. ಸೊ ಈಗ ನೆಕ್ಸ್ಟು ಚಾಪ್ಟರ್ ನಾವು ತಗೋಬೇಕಾಗಿರೋದು ಅಂತ ಹೇಳಿದ್ರೆ ಮೊದಲನೇ ತಗೋಣ. ಮೊದಲನೇದು ಒಂದು ಯಾವುದು? ಕೆಳ ಹಳೆಯ ಶಿಲಾಯುಗ.
ಕೆಳ ಹಳೆಯ ಶಿಲಾಯುಗ. ಇದನ್ನು ನಾವು ತಗೊಂಡು ಅಭ್ಯಾಸ ಮಾಡೋಣ, ಕೆಳ ಹಳೆಯ ಶಿಲಾಯುಗ. ಸೊ Lower Palaeolithic, ಇದರ ಏಜ್ ನಿಮಗೆ ಗೊತ್ತಾಗಿದೆ, 2 ಮಿಲಿಯನ್ನಿಂದ 50,000 BC ಅಂತ. ಸೊ ಈ ಕೆಳ ಹಳೆಯ ಶಿಲಾಯುಗದಲ್ಲಿ ಭಾರತಕ್ಕೆ ಬಂದಂಥ ಮೊಟ್ಟ ಮೊದಲ ಮಾನವ ಪ್ರಜಾತಿ ಬಗ್ಗೆನೂ ನಾವು ಆಲ್ರೆಡಿ ಶಿಲಾಯುಗ ಅನ್ನೋ ಹಳೆಯ ಶಿಲಾಯುಗದಲ್ಲಿ ಹೇಳಿದ್ವಿ. ಯಾವ್ಯಾವುದು? ಹೋಮೋ ಅಬಿಲಸ್ ಮತ್ತು ಹೋಮೋ ಎರೆಕ್ಟಸ್. ಈ ಎರಡು ಪ್ರಜಾತಿಗಳು ಕೆಳ ಹಳೆಯ ಶಿಲಾಯುಗದಲ್ಲಿ ಕಂಡುಬರ್ತಕ್ಕಂಥ ಪ್ರಮುಖವಾದ ಮಾನವ ಪ್ರಜಾತಿಗಳು. ಈ ಪ್ರಜಾತಿಗಳು ಭಾರತದಲ್ಲಿ ಹಲವು ಪ್ರಾಚೀನ ಶಿಲಾ ಉಪಕರಣಗಳನ್ನು ಬಳಸಿದ್ದಾರೆ. ಈ ಶಿಲಾ ಉಪಕರಣಗಳು ನಮಗೆ ಸಿಕ್ಕಿವೆ. ಸೊ ಹಾಗಾದರೆ ಭಾರತದಲ್ಲಿ ಹಳೆಯ ಶಿಲಾಯುಗದಲ್ಲಿ, ವಿಶೇಷವಾಗಿ ಹಳೆಯ ಶಿಲಾಯುಗ ಅಂತ ನಾನಾದರೂ ಕರಿಬೋದು, ಅಥವಾ ಪರ್ಟಿಕ್ಯುಲರ್ ಆಗಿ ಹಳೆಯ ಶಿಲಾಯುಗದ ಕೆಳ ಹಳೆಯ ಶಿಲಾಯುಗದಲ್ಲಿ, ಅಂದರೆ ಹಳೆಯ ಶಿಲಾಯುಗದ ಆರಂಭದಲ್ಲಿ, ಕನ್ಫ್ಯೂಸ್ ಮಾಡ್ಕೋಬೋದು ಎಕ್ಸಾಮಲ್ಲಿ ನಿಮ್ಗೆ ಕನ್ಫ್ಯೂಸ್ ಮಾಡೋಕ್ಕೆ ಸ್ವಲ್ಪ ಟ್ವಿಸ್ಟ್ ಮಾಡ್ತಾರೆ. ಹಳೆಯ ಶಿಲಾಯುಗ ಅಂದ್ರೂ ಅದೇ, ಹಳೆಯ ಶಿಲಾಯುಗ ಅಂದರೆ ಒಟ್ಟಾರೆ ಅಂತ. ಸೊ ಪರ್ಟಿಕ್ಯುಲರ್ ಹೋಗ್ಬೇಕು ಅಂದರೆ ಕೆಳ ಹಳೆಯ ಶಿಲಾಯುಗದಲ್ಲಿ ಅಂತ ಕೇಳ್ಬೋದು, ಅಥವಾ ಹಳೆಯ ಶಿಲಾಯುಗದ ಆರಂಭದಲ್ಲಿ ಬಳಸಿರ್ತಕ್ಕಂತಹ ಶಿಲಾ ಉಪಕರಣಗಳು ಸಿಕ್ಕಿವೆ. ಯಾರೋ? ಹೋಮೋ ಅಬಿಲಸ್ ಮತ್ತು ಹೋಮೋ ಎರೆಕ್ಟಸ್. ಈ ಮಾನವ ಪ್ರಜಾತಿಗಳು ಬಳಸಿರಬಹುದಾದಂತಹ ಶಿಲಾ ಉಪಕರಣಗಳು ನಮಗೆ ದೊರೆತಿವೆ. ಸೊ ಈ ಶಿಲಾ ಉಪಕರಣಗಳು ಯಾವ್ಯಾವುದು? ಕೆಳ ಹಳೆಯ ಶಿಲಾಯುಗದಲ್ಲಿ ಮಾನವ ಬಳಸಿರ್ತಕ್ಕಂಥ ಶಿಲಾ ಉಪಕರಣಗಳು ಅಥವಾ ಹಳೆಯ ಶಿಲಾಯುಗದಲ್ಲಿ ಮಾನವ ಬಳಸಿರ್ತಕ್ಕಂಥ ಶಿಲೆಗಳು ಯಾವ್ಯಾವುದು ಅಂದರೆ ಆಯುಧಗಳು ಯಾವ್ಯಾವುದು? ಶಿಲೆಗಳನ್ನು ಬಳಸಿರೋದ್ರ ಬಗ್ಗೆ ಆಲ್ರೆಡಿ ತಿಳ್ಕೊಂಡಿದ್ದೀವಿ. ಯಾವ ಶಿಲೆಯನ್ನು ಬಳಸಿದ ನಾನು ಹೆಚ್ಚಾಗಿ ಕ್ವಾಟರ್ಸೈಟ್ ಅಂತ ಹೇಳಿದ್ದೀನಿ. ಬೆಣಚು ಕಲ್ಲನ್ನೇ ಹೆಚ್ಚಾಗಿ ಆತ ಆಯುಧಗಳಿಗೆ ಬಳಸ್ಕೊಂಡಿದ್ದಾನೆ. ಇಂಥ ಬೆಣಚು ಕಲ್ಲನ್ನು ಬಳಸ್ಕೊಂಡು ಆತ ತಯಾರಿಸಿರ್ತಕ್ಕಂಥ ಶಿಲಾ ಉಪಕರಣಗಳು, ಆಯುಧಗಳು ಯಾವ್ಯಾವುದು ಅಂತ ಹೇಳಿದ್ರೆ, ಮೊದಲನೇದು ಉರುಟುಗಲ್ಲುಗಳು. ಉರುಟು ಗಲ್ಲುಗಳು, ಇದನ್ನು ಇಂಗ್ಲೀಷಲ್ಲಿ ಪೆಬೆಲ್ಸ್ ಅಂತ ಕರೀತಾರೆ. ಪೆಬೆಲ್ಸನ್ನು ಬಳಸಿದ್ದಾನೆ. ಸೊ ಆನಂತರ ಮಚ್ಚುಗತ್ತಿಗಳು. ಮಚ್ಚುಗತ್ತಿಗಳು ಅಂದ್ರೇನು? ಚೊಪ್ಪರ್ಸ್, ಚೊಪ್ಪರ್ ಅಂತ ಇಂಗ್ಲೀಷಲ್ಲಿ ಮಚ್ಚುಗತ್ತಿಗಳು. ಸೊ ಆನಂತರ ಕೈ ಕೊಡಲಿಗಳು. ಮಾನವ ಬಳಸಂಥ ಮೊದಲ ಆಯುಧ ಅಂತ ಹೇಳಿದ್ನಲ್ಲ ನಿಮಗೆ, ಕೈ ಕೊಡಲಿ, ಆ್ಯಂಡ್ ಆ್ಯಕ್ಸ್ ಅನ್ನೋದನ್ನು ಬಳಸಿದ್ದಾನೆ. ಸೊ ಕೊನೆಯದು ಸೀಳುಗಗಳು. ಸೀಳುಗವನ್ನು ಇಂಗ್ಲೀಷಲ್ಲಿ ಕ್ಲೀವರ್ ಅಂತ ಕರಿತೀವಿ.
ಕ್ಲೀವರ್. ಕ್ಲಿಯರ್ ಕಟ್ ಅಂತ ಅನ್ಕೋತೀನಿ. ಹಳೆಯ ಶಿಲಾಯುಗದಲ್ಲಿ ಅಥವಾ ಕೆಳ ಹಳೆಯ ಶಿಲಾಯುಗದಲ್ಲಿ ಇದ್ದಂಥ ಮಾನವ ಪ್ರಜಾತಿಗಳು ಹೋಮೋಬಿಲಸ್ ಮತ್ತು ಹೋಮೋ ಎರೆಕ್ಟಸ್. ಇವರು ಆಯುಧಗಳಿಗೆ ಬಳಸಿದಂಥ ಕಲ್ಲು ಬೆಣಚು ಕಲ್ಲು ಅಥವಾ ಕ್ವಾಟರ್ಸೈಟ್. ಈ ಕಲ್ಲನ್ನು ಬಳಸಿ ಅವರು ತಯಾರಿಸಿರ್ತಕ್ಕಂಥ ಶಿಲಾ ಉಪಕರಣಗಳು ಅಂದರೆ ಇಲ್ಲಿದೆ ನಿಮ್ಮ ಪಟ್ಟಿ. ಉರುಟುಗಲ್ಲುಗಳು ಅಥವಾ ಪೆಬಲ್ಸ್ಗಳು, ಮಚ್ಚುಗತ್ತಿಗಳು ಅಥವಾ ಚೊಪ್ಪರ್ಸ್ಗಳು, ಕೈಕೊಡಲಿಗಳು ಅಥವಾ ಹ್ಯಾಂಡ್ ಆಕ್ಸಸ್ಗಳು, ಸೀಳುಗಗಳು ಅಥವಾ ಕ್ಲೀವರ್ಗಳು ಅನ್ನುವಂತಹ ಆಯುಧಗಳನ್ನು ಆತ ಬಳಸಿದ್ದಾನೆ. ಸೊ ಈ ನಂತರ ನಾವೇನು ನೋಡ್ತೀವಿ ಅಂತ ಹೇಳಿದ್ರೆ, ಭಾರತದಲ್ಲಿ ಸಿಕ್ಕಂತಹ ಶಿಲಾ ಉಪಕರಣಗಳನ್ನು ಎರಡು ಗುಂಪುಗಳಾಗಿ ವಿಂಗಡಿಸಲಾಗಿದೆ. ಸೊ ಕನ್ಫ್ಯೂಸ್ ಮಾಡ್ಕೋಬೇಡಿ. ಸೊ ಭಾರತದಲ್ಲಿ ಸಿಕ್ಕಂತಹ ಶಿಲಾ ಉಪಕರಣಗಳು ಯಾವ್ಯಾವುದು ಅಂತ ನೋಡಿದ್ವಿ, ಪ್ರಾಚೀನ ಶಿಲಾ ಉಪಕರಣಗಳು ಯಾವ್ಯಾವುದು ಅಂತ ನೋಡಿದ್ವಿ. ಇಂತಹ ಶಿಲಾ ಉಪಕರಣಗಳನ್ನು ಪ್ರಪಂಚದ ಇತಿಹಾಸದೊಂದಿಗೆ ಹೋಲಿಸ್ಲಿಕ್ಕೆ ನಾವು ಭಾರತದ ಶಿಲಾ ಉಪಕರಣಗಳನ್ನು ಎರಡು ಗುಂಪುಗಳಾಗಿ ವಿಂಗಡಿಸ್ತೀವಿ. ಯಾವ್ಯಾವುದು ಅದು ಅಂತಂದರೆ, ಒಂದು ಸೋಹನ್ ಉದ್ಯಮದ ಉಪಕರಣಗಳು, ಸೋಹನ್ ಇಂಡಸ್ಟ್ರಿ, ಸೋಹನ್ ಉದ್ಯಮ. ಸೊ ಇನ್ನೊಂದನ್ನು ಮದ್ರಾಸ್ ಇಂಡಸ್ಟ್ರಿ ಅಂತ ಕರೀತಾರೆ, ಮದ್ರಾಸ್ ಉದ್ಯಮ. ಭಾರತದ ಶಿಲಾ ಉಪಕರಣಗಳನ್ನು ಎರಡು ಗುಂಪುಗಳಾಗಿ ವಿಂಗಡಿಸಿದ್ದೀವಿ. ಒಂದನ್ನು ಸೋಹನ್ ಇಂಡಸ್ಟ್ರಿ ಟೂಲ್ಸ್ ಅಂತ, ಇನ್ನೊಂದಷ್ಟನ್ನು ಮದ್ರಾಸ್ ಇಂಡಸ್ಟ್ರಿ ಟೂಲ್ಸ್ ಅಂತ. ಸೋಹನ್ ಉದ್ಯಮದ ಉಪಕರಣಗಳು, ಮದ್ರಾಸ್ ಉದ್ಯಮದ ಉಪಕರಣಗಳು ಅಂತೇಳಿ ಎರಡು ಗುಂಪುಗಳಾಗಿ ವಿಂಗಡಣೆ ಮಾಡ್ತೀವಿ. ಹಾಗಾದರೆ ಸೋಹನ್ ಉದ್ಯಮ ಅಂದರೆ ಏನು ಅಂತಂದರೆ, ಪಾಕಿಸ್ತಾನದ ಸೋಹನ್ ಅನ್ನುವಂತಹ ನದಿ ಇದೆ. ಪಾಕಿಸ್ತಾನದ ಸೋಹನ್ ನದಿ ಕಣಿವೆಯಲ್ಲಿ ಕಂಡುಬಂದಿರತಕ್ಕಂತಹ ಪ್ರಾಚೀನ ಶಿಲಾ ಉಪಕರಣಗಳನ್ನು, ಪಾಕಿಸ್ತಾನದ ಸೋಹನ್ ನದಿ ಈ ಭಾಗದಲ್ಲಿ ಭಾರತದ ಅತ್ಯಂತ ಪ್ರಾಚೀನ ಶಿಲಾ ಉಪಕರಣಗಳು ಸಿಕ್ಕಿವೆ. ಇಂತಹ ಪಾಕಿಸ್ತಾನದ ಸೋಹನ್ ನದಿ ಕಣಿವೆಯಲ್ಲಿ ಸಿಕ್ಕಿರ್ತಕ್ಕಂತಹ ಪ್ರಾಚೀನ ಶಿಲಾ ಉಪಕರಣಗಳನ್ನು ಸೋಹನ್ ಇಂಡಸ್ಟ್ರಿಯ ಉಪಕರಣಗಳು ಅಂತ ಗುರುತಿಸ್ತಾ ಇದ್ದೀವಿ, ಸೋಹನ್ ಉದ್ಯಮದ ಉಪಕರಣಗಳು ಅಂತ ಗುರುತಿಸ್ತಾ ಇದ್ದೀವಿ. ಹಾಗಾದರೆ ಇಲ್ಲಿ ಸಿಕ್ಕಿರ್ತಕ್ಕಂತಹ ಸೋಹನ್ ಇಂಡಸ್ಟ್ರಿಯ ಅತ್ಯಂತ ಪ್ರಾಚೀನ ಶಿಲಾ ಉಪಕರಣಗಳು ಯಾವುದು ಅಂತಂದರೆ ಉರುಟುಗಲ್ಲುಗಳು ಮತ್ತು ಮಚ್ಚುಗತ್ತಿಗಳು, ಚೊಪ್ಪರ್ಸ್ ಆ್ಯಂಡ್ ಪೆಬಲ್ಸ್. ಇವು ಸೋಹನ್ ಇಂಡಸ್ಟ್ರಿ ಅಥವಾ ಪಾಕಿಸ್ತಾನದ ಸೋಹನ್ ನದಿ ಕಣಿವೆ ಭಾಗದಲ್ಲಿ ಸಿಕ್ಕಿರ್ತಕ್ಕಂತಹ ಪ್ರಾಚೀನ ಶಿಲಾ ಉಪಕರಣಗಳು ಅಂತ ಗುರುತಿಸಿದ್ದೀವಿ. ಸೊ ನೆಕ್ಸ್ಟ್ ಈಗ ನಾವು ಮದ್ರಾಸ್ ಇಂಡಸ್ಟ್ರಿಗೆ ಹೋಗೋಣ. ಮದ್ರಾಸ್ ಇಂಡಸ್ಟ್ರಿ ಅಂದ್ರೇನು? ಮದ್ರಾಸ್ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಸಿಕ್ಕಿರ್ತಕ್ಕಂತಹ ಪ್ರಾಚೀನ ಶಿಲಾ ಉಪಕರಣಗಳನ್ನು ನಾವು ಮದ್ರಾಸ್ ಉದ್ಯಮದ ಉಪಕರಣಗಳು ಅಂತ ಕರಿತೀವಿ. ಸೊ ಮದ್ರಾಸ್ ಉದ್ಯಮ.
ಮದ್ರಾಸ್ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಸಿಕ್ಕಿರ್ತಕ್ಕಂಥ ಪ್ರಾಚೀನ ಶಿಲಾ ಉಪಕರಣಗಳನ್ನು ಮದ್ರಾಸ್ ಉದ್ಯಮದ ಉಪಕರಣಗಳು, ಶಿಲಾ ಉಪಕರಣಗಳು ಅಂತೆಲ್ಲ ಗುರುತಿಸ್ತೀವಿ. ಇಲ್ಲಿ ಸಿಕ್ಕಿರ್ತಕ್ಕಂಥ ಎರಡು ಪ್ರಾಚೀನ ಉಪಕರಣಗಳು ಯಾವ್ಯಾವುದು ಅಂತಂದರೆ ಕೈ ಕೊಡಲಿಗಳು ಮತ್ತು ಸೀಳುಗಗಳು, ಆ್ಯಂಡ್ ಆಕ್ಸಸ್ ಆ್ಯಂಡ್ ಕ್ಲೀವರ್ಸ್ ಅಂತ ಕರಿತೀವಿ. ಮದ್ರಾಸ್ ಉದ್ಯಮದಲ್ಲಿ ಸಿಕ್ಕಿರ್ತಕ್ಕಂಥ ಪ್ರಾಚೀನ ಉಪಕರಣಗಳು ಯಾವುದು ಅಂದರೆ ಕೈಕೊಡಲಿ ಮತ್ತು ಸೀಳುಗಗಳು. ಇಲ್ಲಿ ಹೆಚ್ಚಾಗಿ ಅಲ್ಲಿ ಉರುಟುಗಲ್ಲುಗಳು ಮತ್ತು ಮಚ್ಚುಗತ್ತಿಗಳು, ಎಲ್ಲೇ ಸೋಹನ್ ಉದ್ಯಮದಲ್ಲಿ. ಇಲ್ಲೇ ಕೈಕೊಡಲಿಗಳು ಮತ್ತು ಸೀಳುಗಗಳು ನಮಗೆ ಹೆಚ್ಚಾಗಿ ಸಿಕ್ಕಿವೆ. ಸೊ ಈ ರೀತಿ ಭಾರತದಲ್ಲಿ ದೊರೆತಂತಹ ಈ ಪ್ರಾಚೀನ ಶಿಲಾ ಉಪಕರಣಗಳ ತಂತ್ರಜ್ಞಾನದ ಬಗ್ಗೆಯೂ ಕೂಡ ನಾವು ತಿಳ್ಕೋಬೇಕಾಗತ್ತೆ. ಸೊ ಮೂಲತಃ ಮಾನವ ಆಫ್ರಿಕಾದಿಂದ ಬಂದಿರೋದ್ರಿಂದ ಈ ಎಲ್ಲ ಉಪಕರಣಗಳಾತ ಮೊದಲು ಬಳಸಿರೋದೆಲ್ಲಿ ಅಂದರೆ ಆಫ್ರಿಕಾದಲ್ಲಿ. ಅಲ್ಲಿನ ಜ್ಞಾನವನ್ನು ತೆಗೆದುಕೊಂಡು ಬಂದು ಭಾರತದಲ್ಲಿ ಅದೇ ಮಾದರಿಯ ಆಯುಧಗಳನ್ನು ತಯಾರಿಸಿ ಬಳಸ್ಕೊಂಡಿದ್ದಾನೆ. ಹಾಗಾದರೆ ಈ ಮೂಲ ಆಯುಧಗಳ ತಂತ್ರಜ್ಞಾನ ಎಲ್ಲಿದೆ ಅಂದರೆ ಆಫ್ರಿಕಾದಲ್ಲಿದೆ. Very important. ಆಫ್ರಿಕಾದಲ್ಲೇ ಆತ ಮೊದಲು ಶಿಲಾಯುಧಗಳ ತಂತ್ರಜ್ಞಾನವನ್ನು ಶುರು ಮಾಡಿದ್ದು. ಸೊ ಇದರ ಆಧಾರದ ಮೇಲೆ ಭಾರತದಲ್ಲಿ ಸಿಕ್ಕಿರ್ತಕ್ಕಂಥ ಶಿಲಾ ಉಪಕರಣ ತಂತ್ರಜ್ಞಾನಗಳನ್ನು ನಾವು ಮೂರು ಭಾಗಗಳಾಗಿ ವಿಂಗಡಿಸ್ತೀವಿ. ಆ ಶಿಲಾ ಉಪಕರಣ ತಂತ್ರಜ್ಞಾನ ಯಾವ್ಯಾವುದು? ಮೊದಲನೇದು ಓಲ್ಡ್ ವಾನ್ ಟೆಕ್ನಿಕ್ ಅಂತ ಕರಿತೀವಿ. ಓಲ್ಡ್ ವಾನ್ ತಂತ್ರಜ್ಞಾನ, ಓಲ್ಡ್ ವಾನ್ ತಂತ್ರಜ್ಞಾನ. ಸೊ ಭಾರತದಲ್ಲಿ ಸಿಕ್ಕಿರ್ತಕ್ಕಂಥ ಶಿಲಾ ಉಪಕರಣಗಳು ಯಾವ ಪ್ರಾಚೀನ ಶಿಲಾ ಉಪಕರಣಗಳು ಯಾವ ತಂತ್ರಜ್ಞಾನದಿಂದ ಕೂಡಿವೆ ಅಂದರೆ ಒಂದು ಓಲ್ಡ್ ವಾನ್ ತಂತ್ರಜ್ಞಾನ. ಸೊ ಮಾನವನ ಪ್ರಾಚೀನ ಶಿಲಾಯುಧಗಳ ಒಂದು ತಂತ್ರಜ್ಞಾನವನ್ನು ಓಲ್ಡ್ ವಾನ್ ತಂತ್ರಜ್ಞಾನ ಅಂತ ಕರಿತೀವಿ. ಇದು ಕೀನ್ಯಾದ ಓಲ್ಡ್ ವಾಯ್ ಎನ್ನುವಂಥ ಸ್ಥಳದಲ್ಲಿ ನಮಗೆ ಸಿಕ್ಕಿವೆ. ಸೊ ಮಾನವನ ಪ್ರಪ್ರಥಮ ಶಿಲಾ ಉಪಕರಣಗಳು ಅದೇ ಮಾದರಿ ಉಪಕರಣಗಳು ಭಾರತದಲ್ಲಿ ಸಿಕ್ಕಿವೆ. ಮೊದಲು ಸಿಕ್ಕಿರೋದು ಓಲ್ಡ್ ವಾಯ್ ಎನ್ನುವಂಥ ಪ್ರದೇಶದಲ್ಲಿಂದ ಅದೇ ಮಾದರಿಯ ಉಪಕರಣಗಳು ಭಾರತದಲ್ಲೂ ಸಿಕ್ಕಿರೋದ್ರಿಂದ ಆ ಮೊದಲ ಪ್ರದೇಶದ ಓಲ್ಡ್ ವಾಯ್ ಅನ್ನುವಂತಹ ಒಂದು ಪದದ ಜ್ಞಾಪಕಾರ್ಥವಾಗಿ ಅದನ್ನು ಓಲ್ಡ್ ವಾನ್ ಟೆಕ್ನಿಕ್ ಅಂತ ಗುರುತಿಸಿದ್ದಾರೆ. ಸೊ ಭಾರತದಲ್ಲೂ ಈ ಓಲ್ಡ್ ವಾನ್ ಟೆಕ್ನಿಕ್ಗೆ ಸಂಬಂಧಪಟ್ಟಂಥ ಶಿಲಾ ಉಪಕರಣಗಳು ಸಿಕ್ಕಿವೆ. ಇದು ಮೊದಲನೇ ತಂತ್ರಜ್ಞಾನ. ಎರಡನೇದು ಯಾವುದು? ಅಶೂಲಿಯನ್ ತಂತ್ರಜ್ಞಾನ. ಪ್ರಪಂಚದ ತಂತ್ರಜ್ಞಾನಗಳಲ್ಲಿ ಹಳೆಯ ಶಿಲಾಯುಗದ ಉಪಕರಣ ತಂತ್ರಜ್ಞಾನದಲ್ಲಿ ಎರಡನೇ ಪ್ರಾಚೀನವಾದಂಥ ಒಂದು ತಂತ್ರಜ್ಞಾನ ಇದು ಅಶೂಲಿಯನ್ ಅಂತ ಕರಿತೀವಿ. ಇದು ಮೊಟ್ಟ ಮೊದಲ ಬಾರಿಗೆ ಫ್ರಾನ್ಸ್ನ ಅಶೂಲ್ ಅನ್ನುವಂಥ ಪ್ರಾಂತ್ಯದಲ್ಲಿ ಸಿಕ್ಕಿದೆ. ಈ ಅಶೂಲ್ ಪ್ರಾಂತ್ಯದ ಮಾದರಿಯ ಆಯುಧಗಳೇ ಭಾರತದಲ್ಲೂ ಸಿಕ್ಕಿವೆ. ಅದಕ್ಕೆ ಅದನ್ನು ನಾವು ಅಶೂಲಿಯನ್ ಟೆಕ್ನಿಕ್ ಅಂತಲೂ ಕೂಡ ಕರಿತೀವಿ. ಇನ್ನೊಂದು ವೆರಿ ಇಂಪಾರ್ಟೆಂಟ್, ಅಬ್ಬೆವಿಲಿಯನ್.
ಅಬ್ಬೆವಿಲಿಯನ್ ಅಥವಾ ಇದನ್ನು ಕ್ಲ್ಯಾಕ್ಟೋನಿಯನ್ ಅಂತ ಕೂಡ ಗುರುತಿಸ್ತಾರೆ, ಕ್ಲ್ಯಾಕ್ಟೋನಿಯನ್. ಸೊ ನೀಟಾಗಿ ಗಮನಿಸ್ಬೇಕು ನೀವು. ಹಳೆಯ ಶಿಲಾಯುಗವನ್ನು ಮೂರು ಭಾಗ ಮಾಡಿದ್ವಿ: ಕೆಳ ಹಳೆಯ ಶಿಲಾಯುಗ, ಮಧ್ಯ ಹಳೆಯ ಶಿಲಾಯುಗ, ಮೇಲು ಹಳೆಯ ಶಿಲಾಯುಗ ಅಂತೇಳಿ. ಸೊ ಅದರ ಮೊದಲನೇ ತಗೊಂಡ್ವಿ ಕೆಳ ಹಳೆಯ ಶಿಲಾಯುಗ ಅಂತೇಳಿ. ಕೆಳ ಹಳೆಯ ಶಿಲಾಯುಗದಲ್ಲಿ ಮಾನವ ಭಾರತದಲ್ಲಿ ಬಂದು ನೆಲೆಸಿದಂತಹ ಪ್ರಜಾತಿಗಳ ಬಗ್ಗೆ ತಿಳ್ಕೊಂಡ್ವಿ. ಅವನು ಬಳಸ್ತಾ ಇದ್ದಂಥ ಕ್ವಾಟರ್ಸೈಟ್ ಕಲ್ಲನ್ನು ತಿಳ್ಕೊಂಡ್ವಿ. ಆ ಕ್ವಾಟರ್ಸೈಟಿಂದ ಬಳಸ್ತಾ ಇದ್ದಂಥ ಉಪಕರಣಗಳ್ಯಾವ್ಯಾವುದು ಅಂತ ತಿಳ್ಕೊಂಡ್ವಿ: ಕೈಕೊಡಲಿ, ಸೀಳುಗ, ಮಚ್ಚುಗತ್ತಿ ಮತ್ತು ಉರುಟುಗಲ್ಲುಗಳು ಅಂತ. ಸೊ ಆನಂತರ ಶಿಲಾ ಉಪಕರಣಗಳ ಆಧಾರದ ಮೇಲೆ ಭಾರತ ಸಿಕ್ಕಿರ್ತಕ್ಕಂತಹ ಶಿಲಾ ಉಪಕರಣಗಳನ್ನ ಎರಡು ಗುಂಪುಗಳಾಗಿ ವಿಂಗಡಿಸಿದ್ವಿ. ಒಂದು ಸೋಹನ್ ಇಂಡಸ್ಟ್ರಿ, ಇನ್ನೊಂದು ಮೆಡ್ರಾಸ್ ಇಂಡಸ್ಟ್ರಿ ಅಂತ. ಸೊ ಸೋಹನ್ ಇಂಡಸ್ಟ್ರಿ ಅಂದರೆ ಏನು ಅಂತ ಗೊತ್ತಾಯಿತು, ಮದ್ರಾಸ್ ಇಂಡಸ್ಟ್ರಿ ಅಂದರೆ ಏನು ಅಂತ ಗೊತ್ತಾಯಿತು. ಈಗ ಎಷ್ಟು ಬಂದಿದ್ದು ಆ ಶಿಲಾ ಉಪಕರಣಗಳ ತಂತ್ರಜ್ಞಾನ. ತಂತ್ರಜ್ಞಾನದಲ್ಲಿ ಮೂರು ಬಗೆ ಇದೆ. ಯಾವ್ಯಾವುದು? ಒಂದು ಓಲ್ಡ್ ಒನ್ ಟೆಕ್ನಿಕ್, ಅಶೂರಿಯನ್ ಟೆಕ್ನಿಕ್ ಮತ್ತು ಅಬ್ಬೆವಿಲಿಯನ್ ಟೆಕ್ನಿಕ್ ಅಂತೇಳಿ ಗುರುತಿಸ್ತಾ ಇದ್ದೀವಿ. ಇವು ಶಿಲಾ ತಂತ್ರಜ್ಞಾನಗಳು. ಸೊ ಮುಂದುವರೆದು ನಾವು ಮಾತಾಡೋದಾದರೆ ನೆಕ್ಸ್ಟು ನೋಡ್ತಕ್ಕಂಥದ್ದು ಭಾರತದಲ್ಲಿ ಸಿಕ್ಕಿರ್ತಕ್ಕಂತಹ ಪ್ರಾಚೀನ ಶಿಲಾ ಉಪಕರಣಗಳು ಯಾವುದು ಅಂತ ಹೇಳಿದೆ. ಒಂದು ಉರುಟುಗಲ್ಲುಗಳು, ಮಚ್ಚುಗತ್ತಿಗಳು. ಅಂದರೆ ಸೋಹನ್ ಇಂಡಸ್ಟ್ರಿಯಲ್ಲಿ ಸಿಕ್ಕಿರ್ತಕ್ಕಂತಹ ಉಪಕರಣಗಳನ್ನೇ ಭಾರತದ ಪ್ರಾಚೀನ ಶಿಲಾ ಉಪಕರಣಗಳು ಅಂತ ಕರೀತೀವಿ. ಈ ಉಪಕರಣಗಳು ಎಲ್ಲೆಲ್ಲಿ ಸಿಕ್ಕಿದೆ? ಪಾಕಿಸ್ತಾನದ ಪಬ್ಬಿ, ರೊಹಿರಿ ಮತ್ತು ರೈವತ್ ಅನ್ನುವಂತಹ ಪರ್ವತಗಳಲ್ಲಿ ಈ ಒಂದು ಪ್ರಾಚೀನ ಶಿಲಾ ಉಪಕರಣಗಳು ಸಿಕ್ಕಿವೆ. ಈ ಎಲ್ಲ ಶಿಲಾ ಉಪಕರಣಗಳು 2 ಮಿಲಿಯನ್ನಷ್ಟು ಪ್ರಾಚೀನವಾದಂತಹ ಶಿಲಾ ಉಪಕರಣಗಳಾಗಿವೆ. ಈ ಎಲ್ಲ ಉಪಕರಣಗಳು ಓಲ್ಡ್ ವಾನ್ ಟೆಕ್ನಿಕ್ಗೆ ಸಂಬಂಧಿಸಿವೆ ಮತ್ತು ಸೋಹನ್ ಉದ್ಯಮಕ್ಕೆ ಸಂಬಂಧಿಸಿವೆ. It is clear. ಈಗ ಇದು ನಿಮಗೆ ಕ್ಲಿಯರ್ ಆಯಿತು ಅಂತ ನಾನು ಭಾವಿಸ್ಕೋತೇನೆ. ಸೊ ನೆಕ್ಸ್ಟು ನಾವು ಮುಂದುವರೆದು ಗಮನಿಸ್ತಾ ಹೋದಂತೆ ಪಾಕಿಸ್ತಾನದ ಪಬ್ಬಿ ಮತ್ತು ರೊಹಿರಿ ಪರ್ವತಗಳಲ್ಲಿ ಸುಮಾರು 10 ಲಕ್ಷ ವರ್ಷಗಳಷ್ಟು ಪ್ರಾಚೀನವಾದಂತಹ ಶಿಲಾಯುಧಗಳು ಸಿಗ್ತವೆ. ಆ ವೇಳೆಗೆ ಉರುಟುಗಲ್ಲುಗಳನ್ನು ಒಂದಕ್ಕೊಂದನ್ನು ಬಡಿದು ಚಕ್ಕೆ ಎಬ್ಬಿಸಿ ಚಕ್ಕೆ ಕಲ್ಲುಗಳನ್ನು ಬಳಸುವ ತಂತ್ರಜ್ಞಾನ ಭಾರತದಲ್ಲಿ ಪ್ರಾರಂಭವಾಗಿತ್ತು. ಸೊ ವರ್ಲ್ಡ್ ವಾರ್ನಲ್ಲಿ ತುಂಬ ದುಂಡಾದ ಕಲ್ಲನ್ನೇ ಬಳಸ್ತಾ ಇದ್ರು. ಸೊ ಒಂದಕ್ಕೊಂದಕ್ಕೆ ಡಿಕ್ಕಿ ಹೊಡೆಸಿ ಕಲ್ಲನ್ನು ಚಕ್ಕೆ ತೆಗೆದು ಚಕ್ಕೆ ಕಲ್ಲುಗಳನ್ನು ಬಳಸುವಂತಹ ಒಂದು ತಂತ್ರಜ್ಞಾನ ಭಾರತದಲ್ಲಿ ಪ್ರಾರಂಭವಾಯಿತು. ಈ ಚಕ್ಕೆ ತೆಗೆದ ಕಲ್ಲುಗಳನ್ನು ಮಚ್ಚುಗತ್ತಿಗಳು ಅಂತ ಕರೀತಾ ಇದ್ವಿ, ಚೊಪ್ಪರ್ಸ್.
ಮಚ್ಚುಗತ್ತಿಗಳು. ಇಂತಹ ಮಚ್ಚುಗತ್ತಿಗಳು ನಮಗೆ ಪಾಕಿಸ್ತಾನದ ಪಬ್ಬಿಯಲ್ಲೂ ಸಿಕ್ಕಿವೆ. ಅದೇ ಥರ ನಮ್ಮ ಹಿಮಾಚಲ ಪ್ರದೇಶದ ಬ್ಯಾಸ್ ಮತ್ತು ಬಗಾಂಗ್ ಅನ್ನುವಂತಹ ನದಿ ಕಣಿವೆಗಳಲ್ಲೂ ಸಿಕ್ಕಿರೋದು. ಜೊತೆಗೆ ಕಾಶ್ಮೀರದ ಪಹಲ್ಗಾಮ್ ದಿಬ್ಬ, ಕಾಶ್ಮೀರದ ಪಹಲ್ಗಾಮ್ ದಿಬ್ಬ, ಇಲ್ಲೆಲ್ಲ ನಮಗೆ ಈ ಪ್ರಾಚೀನ ಶಿಲಾ ಉಪಕರಣಗಳು ದೊರೆತಿರೋದನ್ನು ಗಮನಿಸ್ಬೋದು. ಸೊ ಈಗ ಈ ಕೆಳ ಹಳೆಯ ಶಿಲಾಯುಗದ ಒಂದು ಕಾಲಘಟ್ಟದ ಬಗ್ಗೆ ನಾವು ಮಾತಾಡ್ತಾ ಮುಂದುವರಿತಾ ಹೋಗ್ತಾ ಇದ್ದೀವಿ. ಕೆಳ ಹಳೆಯ ಶಿಲಾಯುಗ ಇದ್ದಿದ್ದು ಪ್ಲಿಸ್ಟೋಸಿನ್, ಆಗಲೇ ಹೇಳಿದ್ನಲ್ಲ, ಪ್ಲಿಸ್ಟೋಸಿನ್ ಅನ್ನುವಂತಹ ಆರಂಭದ ಪ್ಲಿಸ್ಟೋಸಿನ್ ಶಕದಲ್ಲಿ ಕೆಳ ಹಳೆಯ ಶಿಲಾಯುಗ ಕಾಣಿಸ್ಕೊಳ್ಳುತ್ತೆ. ಸೊ ಪ್ಲಿಸ್ಟೋಸಿನ್ನ ಆರಂಭದ ಅವಧಿಯಲ್ಲಿ ಭಾರತಕ್ಕೆ ಬಂದು ಭಾರತದ ಸೋಹನ್ ನದಿ ಕಣಿವೆ ಭಾಗದಲ್ಲಿ ನೆಲೆಸಿದಂತಹ ಮಾನವ ನಿಧಾನವಾಗಿ ಭಾರತದ ವಿವಿಧ ಪ್ರದೇಶಗಳಿಗೆ ವಲಸೆ ಹೋಗಿ ಭಾರತಾದ್ಯಂತ ನೆಲೆಸಲಿಕ್ಕೆ ಪ್ರಾರಂಭಿಸ್ತಾನೆ. ಇದು ಸಾಮಾನ್ಯ ಶಕ ಪೂರ್ವ 7.3 ಲಕ್ಷ ವರ್ಷಗಳಿಂದ ಸುಮಾರು 1.3 ಲಕ್ಷ ವರ್ಷಗಳವರೆಗಿನ ನಡೆದಂತಹ ಘಟನೆ. ಅವನು ಪಾಕಿಸ್ತಾನದ ಭಾಗದಿಂದ ಭಾರತದ ವಿವಿಧ ಭಾಗಗಳಿಗೆ ಬಂದು ನೆಲೆಸಲಿಕ್ಕೆ ತೆಗೆದುಕೊಂಡಂತಹ ಅವಧಿ ಸಾಮಾನ್ಯ ಶಕ ಪೂರ್ವ 7.3 ಲಕ್ಷ ವರ್ಷಗಳಿಂದ 1.3 ಲಕ್ಷ ವರ್ಷಗಳವರೆಗೆ ಆತ ಭಾರತದ ವಿವಿಧ ಭಾಗಗಳಿಗೆ ಬಂದು ನೆಲೆಸಿದ್ದಾನೆ. ಈ ರೀತಿ ನೆಲೆಸಿದಂಥ ಮಾನವ ಯಾರು ಅಂತ ಹೇಳಿದ್ರೆ ವಿಕಾಸ ಹೊಂದಿದ ಹೋಮೋ ಎರೆಕ್ಟಸ್. ಭಾರತದ ವಿವಿಧ ಭಾಗಗಳಲ್ಲಿ ನೆಲೆಸಿದಂತಹ ಮಾನವ ಪ್ರಜಾತಿ ಯಾವುದು ಅಂತ ಹೇಳಿದ್ರೆ ವಿಕಾಸ ಹೊಂದಿದ ಹೋಮೋ ಎರೆಕ್ಟಸ್ ಪ್ರಜಾತಿ ಭಾರತದ ವಿವಿಧ ಭಾಗಗಳಲ್ಲಿ ನೆಲೆಸ್ತಾ ಹೋಗ್ತಾನೆ. ಸೊ ಈ ಸಮಯದಲ್ಲಿ ಮದ್ರಾಸ್ ಉದ್ಯಮಕ್ಕೆ ಸಂಬಂಧಿಸಿದಂತಹ ಉಪಕರಣಗಳು ನಮಗೆ ದಕ್ಷಿಣ ಭಾರತದಲ್ಲಿ ಸಿಗ್ತವೆ. ಪ್ರಾಚೀನ ಉಪಕರಣಗಳನ್ನು ಸೋಹನ್ ಉದ್ಯಮದ ಉಪಕರಣಗಳು ಅಂತ ಕರೆದ್ವಿ. ಇನ್ನೊಂದು ಉಪಕರಣ ಐತಲ್ಲ ಅಲ್ಲಿ ಎರಡು ಗುಂಪಿನಲ್ಲಿ ಮದ್ರಾಸ್ ಉಪಕರಣ. ಈ ಮದ್ರಾಸ್ ಉದ್ಯಮದ ಉಪಕರಣಗಳು ಬರಲಿಕ್ಕೆ ಕಾರಣ ಏನೋ, ಆತ ವಿವಿಧ ಭಾಗಗಳಲ್ಲಿ ನೆಲೆಸಿತ್ತು. ಅಂತಹ ಮದ್ರಾಸ್ ಉದ್ಯಮದ ಉಪಕರಣಗಳು ನಮ್ಗೆ ಸಿಕ್ಕಿದ್ದು ಎಲ್ಲಿ? ಮದ್ರಾಸ್ನ ಸುತ್ತಮುತ್ತದಲ್ಲಿ ವಿಕಾಸ ಹೊಂದಿದ ಹೋಮೋ ಎರೆಕ್ಟಸ್ ಬಂದು ನೆಲೆಸಿದ ನಂತರ. ಸೊ ಈ ಮದ್ರಾಸ್ ಉಪಕರಣಗಳ ಟೆಕ್ನಿಕ್ ಯಾವುದು, ಮದ್ರಾಸ್ ಉದ್ಯಮದ ಶಿಲಾ ಉಪಕರಣ ತಂತ್ರಜ್ಞಾನ ಯಾವುದು ಅಂತಂದರೆ ಅದನ್ನು ಅಶೂಲಿಯನ್ ಟೆಕ್ನಿಕ್ ಅಂತ ಕರಿತೀವಿ. ಅಶೂಲಿಯನ್ ತಂತ್ರಜ್ಞಾನದ ಶಿಲಾ ಉಪಕರಣಗಳು ದಕ್ಷಿಣ ಭಾರತದಲ್ಲಿ ಹೆಚ್ಚಾಗಿ ಕಂಡುಬರ್ತವೆ, ವಿಶೇಷವಾಗಿ ಮದ್ರಾಸ್ನ ಸುತ್ತಮುತ್ತ. ಕರ್ನಾಟಕದ ಯಾದಗಿರಿ ಜಿಲ್ಲೆಯ ಹುಣಸಗಿ ಅತ್ಯಂತ ಪ್ರಮುಖವಾದಂಥ ಒಂದು ಹಳೆಯ ಶಿಲಾಯುಗದ, ಕೆಳ ಹಳೆಯ ಶಿಲಾಯುಗದ ನಿವೇಶನ. ಇಲ್ಲಿ ಅಶೂಲಿಯನ್ ಮಾದರಿಯ ಹಲವಾರು ಪ್ರಾಚೀನ ಶಿಲಾ ಉಪಕರಣಗಳು ಸಿಕ್ಕಿವೆ. ಅದೇ ಥರ ತಮಿಳುನಾಡಿನ ತಮಿಳುನಾಡಿನ ಅತ್ತಿರಂಪಕ್ಕಂ, ತಮಿಳುನಾಡಿನ ಅತ್ತಿರಂಪಕ್ಕಂ ಅನ್ನುವಂತಹ ಸ್ಥಳಗಳಲ್ಲಿ ಹಲವಾರು ಹಳೆ ಶಿಲಾಯುಗದ ಉಪಕರಣಗಳು ಸಿಕ್ಕಿವೆ. ಸೊ ಅದೇ ತರಹ ಮುಂದುವರೆದು ನಾವು ನೋಡ್ತಾ ಹೋದರೆ ರಾಜಸ್ಥಾನದ ದಿದ್ವಾನ, ಅನಂತರ ಜೈಪುರ, ಬುಂದಿ, ಜೈಪುರ, ಬುಂದಿ ಮತ್ತು ಇಂದರ್ಗರ್ ಅನ್ನುವಂಥ ಸ್ಥಳಗಳಲ್ಲಿ ಹಳೆ ಶಿಲಾಯುಗದ ಕೈಕೊಡಲಿಗಳು ಮತ್ತು ಇತರ ಆಯುಧಗಳು ಸಿಕ್ಕಿವೆ. ಸೊ ಅದೇ ಥರ ಪ್ರಮುಖವಾಗಿ ಮಧ್ಯಪ್ರದೇಶದ ಹತ್ನೋರ, ವೆರಿ ಇಂಪಾರ್ಟೆಂಟ್. ಇವೆಲ್ಲ ನರ್ಮದಾ ಬೇಸಿನಲ್ಲಿ ಕಂಡುಬರ್ತಕ್ಕಂಥ, ಅಂದರೆ ನರ್ಮದಾ ನದಿ ಕಣಿವೆ ಭಾಗದಲ್ಲಿ ಕಂಡುಬರ್ತಕ್ಕಂಥ ನೆಲೆಗಳು. ಹತ್ನೋರ ಆದ ನಂತರ ಬಿಂಬೆಟ್ಕಾ, ಹತ್ನೋರ, ಬಿಂಬೆಟ್ಕಾ ಮತ್ತು ಆದಮ್ಗರ್ ಮತ್ತು ನರಸಿಂಗಪುರ. ಇಲ್ಲಿ ಕೆಳ ಹಳೆಯ ಶಿಲಾಯುಗದ ಹಲವಾರು ಉಪಕರಣಗಳು ನಮಗೆ ಸಿಕ್ಕಿರೋದನ್ನು ಗಮನಿಸ್ಬೋದು. ಅದೇ ಥರ ನಮ್ಮ ಕರ್ನಾಟಕದ ಒಂದು ಪ್ಲೇಸ್ ಹೇಳಿದ್ದೀನಿ, ಯಾವುದು? ಹುಣಸಗಿ, ಯಾದಗಿರಿ ಜಿಲ್ಲೆಯಲ್ಲಿ ಕಂಡುಬರ್ತದೆ ಹುಣಸಗಿ ಅಂತೇಳಿ. ಸೊ ಆನಂತರ ನೋಡ್ತಕ್ಕಂಥ ಪ್ರಮುಖ ಸ್ಥಳಗಳು ಅಂದರೆ ಶಿವಮೊಗ್ಗದ ನ್ಯಾಮತಿ, ಆನಂತರ ಚಿಕ್ಕಮಗಳೂರಿನ ಲಿಂಗದಹಳ್ಳಿ, ಕಡೂರು, ಲಿಂಗದಹಳ್ಳಿ, ಕಡೂರು ಅನ್ನುವಂಥ ಸ್ಥಳಗಳು. ಆನಂತರ ಚಿತ್ರದುರ್ಗದ ತಾಳ್ಯ ಮತ್ತು ಜಾನಕಲ್, ತಾಳ್ಯ ಮತ್ತು ಜಾನಕಲ್. ಸೊ ಅದೇ ಥರ ತುಮಕೂರಿನ, ಕರ್ನಾಟಕದಲ್ಲಿ ತುಮಕೂರಿನ ಕಿಬ್ಬನಹಳ್ಳಿ ಮತ್ತು ಬಾಣಸಂದ್ರ. ಸೊ ಇಲ್ಲೆಲ್ಲ ಹಳೆಯ ಶಿಲಾಯುಗದ, ಕೆಳ ಹಳೆಯ ಶಿಲಾಯುಗದ ಹಲವಾರು ಉಪಕರಣಗಳು ನಮಗೆ ಸಿಕ್ಕಿವೆ. ಭಾರತದಲ್ಲಿ ಕೆಳಹಳೆಯ ಶಿಲಾಯುಗದಲ್ಲಿ ಮಾನವ ಯಾವೆಲ್ಲ ಸ್ಥಳಗಳಲ್ಲಿ ನೆಲೆಸಿದ್ದ ವಿವಿಧ ರಾಜ್ಯಗಳಲ್ಲಿ ಅನ್ನೋದನ್ನು ನಿಮ್ಗೊಂದು ಪಟ್ಟಿ ಕೊಡೋ ಪ್ರಯತ್ನವನ್ನು ನಾನು ಮಾಡ್ತಾ ಹೋಗಿದ್ದೇನೆ. ಸೊ ಗುಜರಾತ್ನ ಸಾಬರಮತಿ ಅಂತ ಒಂದು ಪ್ಲೇಸ್ ಇದೆ, ತುಂಬ ಪ್ರಮುಖವಾದಂಥ ಪ್ಲೇಸ್ ಇದು. ಸಾಬರಮತಿ ನದಿ ಕಣಿವೆಯಲ್ಲಿ ಕಂಡುಬರ್ತಕ್ಕಂಥ ಒಂದು ಪ್ರದೇಶ ಸಾಬರಮತಿ. ಈ ಸಾಬರಮತಿಯಲ್ಲಿ ಏನು ವಿಶೇಷತೆ ಅಂದರೆ ಇಲ್ಲಿ ಸೋಹನ್ ಉದ್ಯಮದ ಉಪಕರಣಗಳು ಕಂಡುಬಂದಿವೆ, ಮದ್ರಾಸ್ ಉದ್ಯಮದ ಉಪಕರಣಗಳು ಕಂಡುಬಂದಿವೆ. ಹಾಗಾಗಿ ಗುಜರಾತ್ನ ಸಾಬರಮತಿ ಕಣಿವೆಯನ್ನು ಡಾಕ್ಟರ್ ಕೃಷ್ಣಸ್ವಾಮಿ ಎಂಬ ವಿದ್ವಾಂಸರು, ವೆರಿ ಇಂಪಾರ್ಟೆಂಟ್, ಡಾಕ್ಟರ್ ಕೃಷ್ಣಸ್ವಾಮಿ ಅನ್ನೋ ವಿದ್ವಾಂಸರು ಸಾಬರಮತಿ ನದಿಯ ಕಣಿವೆಯನ್ನು ಸೋಹನ್ ಮತ್ತು ಮದ್ರಾಸ್ ಉದ್ಯಮಗಳ ಸಂಧಿ ಕ್ಷೇತ್ರ ಅಂತ ಕರೆದಿದ್ದಾರೆ. Very important. So ಎರಡೂ ಉದ್ಯಮಗಳ ಒಂದು ಸಂಧಿ ಕ್ಷೇತ್ರ ಯಾವುದು ಅಂತ ಹೇಳಿದ್ರೆ ಅದು ಗುಜರಾತ್ನ ಸಾಬರಮತಿ ಕಣಿವೆ ಅಂತೇಳಿ ಕರೆಯಲಾಗಿದೆ. ಸೊ ಇನ್ನು ಪ್ರಮುಖವಾಗಿ ರಾಜಸ್ಥಾನದಲ್ಲಿ ಇದೆಯಲ್ಲ, ರಾಜಸ್ಥಾನದಲ್ಲಿರ್ತಕ್ಕಂತಹ ಕೆಳ ಹಳೆಯ ಶಿಲಾಯುಗದ ಕಲ್ಚರ್ ಏನಿದೆ, ಈ ಕೆಳ ಹಳೆಯ ಶಿಲಾಯುಗದ ಅಂದರೆ Lower Palaeolithic ಸಂಸ್ಕೃತಿಯನ್ನು ಏನಂತ ಕರೆದಿದ್ದಾರೆ? ರಾಜಸ್ಥಾನದ ಕೆಳ ಹಳೆಯ ಶಿಲಾಯುಗದ ಸಂಸ್ಕೃತಿಯನ್ನು ಕೈ ಕೊಡಲಿ ಸಂಸ್ಕೃತಿ ಅಂತೇಳಿ ಕರೆಯಲಾಗಿದೆ. ಕೈ ಕೊಡಲಿ ಸಂಸ್ಕೃತಿ, ಹ್ಯಾಂಡ್ ಆಕ್ಸ್ ಕಲ್ಚರ್ ಅಂತೇಳಿ ಅದನ್ನು ಗುರುತಿಸಲಾಗಿದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಸೊ ಈ ಒಂದು ಸೆಷನ್ನಲ್ಲಿ ನಾವು ಹಳೆ ಶಿಲಾಯುಗದ ಮೊದಲ ಭಾಗವಾದಂತಹ ಕೆಳ ಹಳೆಯ ಶಿಲಾಯುಗ Lower Palaeolithic Age ಬಗ್ಗೆ ಅತ್ಯಂತ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ಪಡ್ಕೊಂಡಿದ್ದೀವಿ. ನಿಮ್ಮ ಸಕ್ಕರೆ ನಾಡು ಸತೀಶ್ ಮಾಡುವಂತಹ ಧನ್ಯವಾದಗಳು. ಎಲ್ಲ ವಿದ್ಯಾರ್ಥಿಗಳು ದಯಮಾಡಿ ನಮ್ಮ Sumukh E solution YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿಗೆ ಈ ಸೆಷನ್ನ ಮುಕ್ತಾಯ ಮಾಡಿ ಮುಂದಿನ ತರಗತಿಯಲ್ಲಿ ನಾವು ಈ ಹಳೆಯ ಶಿಲಾಯುಗದ ಎರಡನೇ ವಿಧವಾದಂತಹ ಮಧ್ಯ ಹಳೆಯ ಶಿಲಾಯುಗ ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಧನ್ಯವಾದಗಳು.